ಸಂಯೋಜಕ ಸಮಿತಿಯಿಂದ ನಾವೊಂದು ಪತ್ರಿಕೆ ಹೇಳಿಕೆ ಕೊಡಬೇಕಂತ ಇವತ್ತು ಒಂದು ಸಣ್ಣದಾಗಿ ಸೇರ್ಕೊಂಡಿದ್ದೀವಿ. ವಿಚಾರ ಏನಂದರೆ, ರೈತ ಸಂಘಟನೆಯ ಹೆಸರಿನಲ್ಲಿ ಅಧಿಕಾರಿಗಳಿಗೆ ತೊಂದರೆ ನೀಡುತ್ತಿರುವುದು, ಬೆದರಿಸುವುದು, ರೋಲ್ ಕಾಲ್ ಮಾಡ್ತಿರುವ ಬಗ್ಗೆ. ನಾರಾಯಣಗೌಡ ಅಂತ ತಾಲೂಕು ಕೋಲಾರ ತಾಲೂಕಿನ ಆತ ರೈತ ಮುಖಂಡ ಬಂದು ಸ್ವಯಂ ಘೋಷಿತ ರೈತ ಸಂಘಟನೆಯ ಉಪಾಧ್ಯಕ್ಷ ಅಂತ ಹೇಳ್ಕೊಂಡು ಇಡೀ ರಾಜ್ಯದಲ್ಲಿ ಎಲ್ಲೇ ಒಂದು ಹೋರಾಟ ಆತನಿಂದ ನಾವು ಕಂಡಿಲ್ಲ, ನೋಡಿಲ್ಲ. ಕೋಲಾರ ಜಿಲ್ಲೆಯನ್ನು ಅಡ್ಡ ಮಾಡಿಕೊಂಡು ಅದರಲ್ಲಿ ಪ್ರತ್ಯೇಕವಾಗಿ ಮುಳಬಾಗಲನ್ನು ಮೆನ್ಷನ್ ಮಾಡಿಕೊಂಡು ಇಲ್ಲಿರೋ ಪಾಪ ತಾಲೂಕು ಅಧ್ಯಕ್ಷನ ಯಾರೋ ಕೆಲವರು ಮಾಡಿದ್ದಾರೆ ತಾಲೂಕಿನ ಪದಾಧಿಕಾರಿಗಳನ್ನ, ಅವ್ರಿಗೂ ಗೊತ್ತಿಲ್ಲದಿರೋ ಒಂದು ಲೆಟ್ರೇಟ್ ಮಾಡ್ಕೊತಾನೆ ಆತನೇ. ಇಲ್ಲಿಗೆ ಬರ್ತಾರೆ, ಒಂದು ಹತ್ತು ಜನ ಹದಿನೈದು ಜನ ಕರ್ಕೊಂಡು ಹೋಗ್ತಾರೆ, ಒಂದು ತಾಲೂಕು ಒಂದು ಆಫೀಸ್ ಹತ್ರ ಹೋಗ್ತಾರೆ, ಒಂದು ಮನವಿಯನ್ನು ಕೊಡ್ತಾರೆ, ರೋಲ್ ಕಾಲ್ ಮಾಡೋದು ಶುರು ಮಾಡ್ತಾರೆ. ಒಂದು ಎರಡಲ್ಲ, ಪ್ರತಿದಿನಾನು ಒಂದು ಮನವಿಯನ್ನು ಕೊಡ್ತಾ ಇರ್ತಾರೆ. ಹೈವೇ ಬಂದು ಅಂತಾನೆ, ಮತ್ತೆ ಹೋಗ್ಬಿಟ್ಟು ರಸ್ತೆ ಕೆಲಸಗಳಾಗ್ತಾ ಇಲ್ಲ ಅಂತಾನೆ, ಜಮೀನು ಒತ್ತುವರಿ ಆಗಿದೆ ಅಂತಾನೆ, ಅಲ್ಲಿ ಹೋಗಿ ಮನವಿ ಕೊಡ್ತಾನೆ. ಪ್ರತಿಯೊಂದು ಜಾಗದಲ್ಲೂ ಒಂದು ಮನವಿ ಕೊಡೋದು, ಆತನೇನಾದ್ರೂ ಕೊಟ್ಟರೆ ಮುಗ್ದಿರೋ ಮುಗಿಸ್ಬಿಡೋದು. ಮತ್ತೆ ಅದನ್ನ ಪ್ರಶ್ನೆನೇ ಇಲ್ಲ, ಏನಾಗಿದೆ ಎತ್ತಾಗಿದೆ ಇವೆಲ್ಲ ಏನೂ ಇಲ್ಲ, ಬರೀ ರೋಲ್ ಕಾಲ್, ಅಧಿಕಾರಿಗಳು ಎದುರಿಸೋದು, ಒಂದು ಮನವಿ ಕೊಡೋದು, ಆತನೇನಾದ್ರೂ ಗಿಟ್ಪಾಟ್ ಮಾಡ್ಕೊಡೋದು. ಗೊಬ್ಬರದ ಅಂಗಡಿಗೆ ಹೋಗ್ತಾನೆ, ಈ ಮ ಇದು ಎಕ್ಸ್ಪೈರ್ಡ್ ಆಗಿದೆ, ಇದು ಮತ್ತು ಇದು ಯಾವುದು ಕಳಪೆ ಕಳಪೆ ಒಂದು ಮೆಡಿಸಿನ್ ಅಂತ ಹೇಳ್ತಾನೆ. ಆ ಅಂಗಡಿಯವ್ರ ಹತ್ರ ಹೋಗ್ತಾನೆ, ಆತನ ಮತ್ತೆ ಆತನ ಅಂಗಡಿ ಮೇಲೆ ಯಾವುದೇ ಒಂದು ಕ್ರಮ ಜರುಗಿಸಲ್ಲ. ಆತನ ಮೇಲೆ ಏನು ಅವ್ರ ಕಮಿಟ್ಮೆಂಟ್ ಆದರೆ ಮತ್ತೆ ಅದನ್ನು ಬಿಟ್ಬಿಡ್ತಾನೆ. ಯಾವುದಾದ್ರೂ ಇಲಾಖೆಯಲ್ಲಿ ತಿಂಗಳಿಗೆ ಏನಾದರೂ ಅವ್ರು ಮಾಮೂಲಿ ಕೊಟ್ಟಿಲ್ಲ ಅಂದರೆ ಅಲ್ಲೊಂದು ಆತನ ಮೇಲೆ ಒಂದು ಮನವಿ ಕೊಡ್ತಾನೆ, ಮುಗ್ಬಿಡ್ತಾರೆ. ನೀನು ನಾನು ನೇರವಾಗಿ ನಾರಾಯಣಗೌಡ ಅವ್ರಿಗೆ ಪ್ರಶ್ನೆ ಮಾಡ್ತಾ ಇದ್ದೀನಿ ಇವತ್ತು, ಎಷ್ಟು ನೀವು ಹೋರಾಟಗಳು ಮಾಡಿದ್ದೀರಾ, ಎಷ್ಟು ಜನಕ್ಕೆ ನೀವು ರೈತರಿಗೆ ನ್ಯಾಯ ಒದಗಿಸ್ಕೊಟ್ಟಿದ್ದೀರಾ, ಎಷ್ಟು ಜನಕ್ಕೆ ಭೂಮಿ ಒದಗಿಸ್ಕೊಟ್ಟಿದ್ದೀರಾ, ಎಷ್ಟು ಜನಕ್ಕೆ ಮನೆಗಳನ್ನು ಒದಗಿಸ್ಕೊಟ್ಟಿದ್ದೀರಾ, ದಯವಿಟ್ಟು ಮುಖಾಮುಖಿ ಚರ್ಚೆಗೆ ಬರಬೇಕಂತ ಈ ಮುಖಾಂತರ ನಾನು ಅವ್ರಿಗೆ ನೇರವಾಗಿ ಪ್ರಶ್ನೆ ಹಾಕ್ತಾ ಇದ್ದೀನಿ. ನೀನು ನಿಜವಾದ ಹೋರಾಟಗಾರನಾಗಿದ್ದರೆ ಬನ್ನಿ, ಮೀಡಿಯಾದ ಸಮ್ಮುಖದಲ್ಲಿ ಮುಖಾಮುಖಿ ಚರ್ಚೆ ಮಾಡೋಣ. ನಿನ್ನ ಹೋರಾಟಗಳ ಹಾದಿ ಏನಿದೆ, ನಿನ್ನ ದಾರಿ ಯಾವ ರೀತಿ ಹೋಗ್ತಾ ಇದೆ, ತಾಲೂಕು ಅಧಿಕಾರಿಗಳನ್ನ ಒಳ್ಳೆ ಕೆಲಸ ಮಾಡಬೇಕು, ರೈತರ ಕೆಲಸಗಳು ಸುಮಾರು ವರ್ಷಗಳಿಂದ ಬಿದ್ದೋಗಿದೆ, ಹಾಳು ಬಿದ್ದಿದೆ, ಅಂಥ ಕೆಲಸಗಳು ಮಾಡೋಕ್ಕೆ ನಿಮಗೆ ಯೋಗ್ಯತೆ ಇಲ್ಲ. ಆ ಒಳ್ಳೆ ಕೆಲಸಗಳು ಮಾಡೋ ಹೋಗೋರ್ನ ಅವ್ರಿಗೆ ಅಡ್ಡಿ ಹಾಕೋದು ಏನಪ್ಪ ಇವೆಲ್ಲ ನಿನ್ನ ಕೆಲಸಗಳು, ಇವೆಲ್ಲ ಸರಿ ಇಲ್ಲ. ಕೋಲಾರ ಜಿಲ್ಲೆಯಿಂದ ಅದು ಮುಳಬಾಗಿಲು ತಾಲೂಕಿನಲ್ಲಿ ಹೋರಾಟದ ತವರೂರಿದು. ನಾವೆಲ್ಲ ಹೋರಾಟಗಾರರು ಇನ್ನೂ ಜೀವಂತವಾಗಿದ್ದೀವಿ, ನಮ್ಮ ಇತಿಹಾಸ ಇದೆ. ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಈ ಕೋಲಾರ ಜಿಲ್ಲೆಯಲ್ಲಿ ಮುಳಬಾಗಿಲು ತಾಲೂಕಲ್ಲಿ ಸುಮಾರು ಜನ ಅನೇಕ ಜನ ಮುಖಂಡರಿದ್ದಾರೆ, ದಲಿತ ಮುಖಂಡರು.
ಯಾವುದೇ ಒಂದು ಇಲಾಖೆ ಹತ್ರ ಹೋಗ್ಬಿಟ್ಟು ರೋಲ್ ಕಾಲ್ ಇಲ್ಲ. ಇವತ್ತು ಹಸಿರು ಸಾಲ್ವೆ ಹಾಕೊಂಡು ನೀವು ರೋಲ್ ಕಾಲ್ ಇಲ್ದಿದ್ದೀರಾ, ಇದು ಸಮಂಜಸ ಅಲ್ಲ, ಇದು ನಿಮ್ಗೆ ಶೋಭೆ ಅಲ್ಲ. ಇವೆಲ್ಲ ಬಿಟ್ಬಿಡಿ, ಒಳ್ಳೆ ಕೆಲಸಗಳು ಮಾಡೋರಿಗೆ ಅವಕಾಶ ಮಾಡಿಕೊಡಿ. ಇಂಥ ಒಂದು ಪುರಾಡಿ ಕೆಲಸಗಳು ಮಾಡ್ಕೊಂಡು ನೀನು ಪದೇ ಪದೇ ಈ ಒಂದು ಸ್ಟೇಟ್ಮೆಂಟ್ ಮಾಡಿಕೊಂಡು ಜನರಿಗೆ ತೊಂದರೆ ನೀಡ್ತಾ ಇದ್ರೆ ನಿನ್ನ ವಿರುದ್ಧವಾಗಿ ನಾವು ಹೋರಾಟ ಮಾಡಬೇಕಾಗತ್ತೆ ಅಂತ ಈ ಮೂಲಕ ಎಚ್ಚರಿಕೆ ನೀಡ್ತಾ ಇದ್ದೀನಿ. ಅನೇಕ ವರ್ಷಗಳಿಂದ ರೈತರ ಸಮಸ್ಯೆಗಳು ತಾಲೂಕು ಆಫೀಸಿನಲ್ಲಿ ಸೆಡ್ಡೆ ಇದು ಬಿದ್ದಂಗೆ ಬಿದ್ದಿದೆ, ಲಾಟ್ಗಳು ಲಾಟ್ಗಳು ಬಿದ್ದಿದೆ. ಎಷ್ಟು ಸಮಸ್ಯೆ ಬಗೆಹರಿಸಿದ್ದೀರಾ? ಮೊನ್ನೆ ತಾನೇ ಸುಣ್ಣ ಬಣ್ಣ ಅಂತ ಒಂದು ಇದು ತಹಸೀಲ್ದಾರ್ ಒಬ್ಬ ನಮ್ಮ ಯಾರೋ ಇದಕ್ಕೆ ಮುಂಚೆ ಇದ್ರಲ್ಲ B R Munengappa, B R ಮುನ್ನೆ ಮುನೇಂಕಟಪ್ಪ ಅವರಿದ್ದಾಗ ತಹಸೀಲ್ದಾರ್ದು ಯಾವುದೋ ಒಂದು ಸಬ್ಜೆಕ್ಟ್ ಎತ್ಕೊಂಡು ಹೋಗಿ ಇಪ್ಪತ್ತೈದು ಲಕ್ಷ ರೂಪಾಯಿ ಸುಣ್ಣ ಬಣ್ಣ ಹಾಕ್ತಾರೆ. ಇಪ್ಪತ್ತೈದು ಲಕ್ಷ ಆಗತ್ತೆ, ಅದಕ್ಕೆ ಐದು ಲಕ್ಷನೂ ಖರ್ಚು ಮಾಡಿರಲ್ಲ. ನೀನು ಕಾಂಟ್ರಾಕ್ಟ್ ಏಜೆಂಟಾ, ನೀನು ರೈತ ಮುಖಂಡನ, ನೀನು ಹೋರಾಟಗಾರನ? ನಮ್ಗೆ ಅರ್ಥ ಆಗ್ತಾ ಇಲ್ಲ. ನೀನು ಹೋರಾಟ, ನಿಜವಾದ ಹೋರಾಟ ಹಾದಿಯಲ್ಲಿದ್ದರೆ ಬಾಪ, ಇಲ್ಲ ಅಂದರೆ ವಿನಾಕಾರಣ ನೀನು ಇದೇ ಥರ ನೀನು ಸ್ಟೇಟ್ಮೆಂಟ್ಗಳು ಮಾಡಿಕೊಂಡು ಪ್ರತಿದಿನ ಹೋರಾಟ ಹೋರಾಟ. ಎಷ್ಟು ಜನ ನಿನ್ನ ಜೊತೆಯಲ್ಲಿ ರೈತರಿದ್ದಾರೆ, ನನಗೆ ಗೊತ್ತಿರೋ ಎಷ್ಟೋ ಜನ ಈ ತಾಲೂಕಿನಲ್ಲಿ, ನಿನಗೆ ಜಿಲ್ಲೆಯಲ್ಲಿದ್ದಾರೆ, ಈ ತಾಲೂಕಲ್ಲಿದ್ದಾರೆ. ಎಷ್ಟು ಜನಕ್ಕೆ ನೂರು ಎಕರೆ ಅಲ್ಲಿ ಅಕ್ರಮ ಅಕ್ರಮ ಆಗಿದೆ, ಐವತ್ತು ಎಕರೆ ಇಲ್ಲಿ ಭೂಮಾಲೀಕರು ಹಂಚ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದೀಯಾ? ನಿನ್ನ ಜೊತೆಯಲ್ಲಿ ಯಾರ್ಯಾರು ಒಂದು ಎಕರೆ ಎರಡು ಎಕರೆ ಮಾಡ್ಕೊಟ್ಟಿದ್ಯಾ? ಹಾಕು ಫಿಫ್ಟಿ ಸೆವೆನ್ ಹಾಕು ಮೇಡಮ್. ಈ ಥರ ಇಲ್ಲ ಯಾರಿದ್ರೆ ಅಲ್ಲಿ ಸಂಬಂಧಪಟ್ಟ ಅಧಿಕಾರಿಗೆ ಹೋಗ್ಬಿಟ್ಟು ಈ ಥರ ನಮ್ಮ ಕಡೆಯಿಂದ ಒಂದು ನಾಲ್ಕು ಜನ ರೈತರಿಗೆ ಫಿಫ್ಟಿ ಸೆವೆನ್ ಹಾಕ್ಸಿದ್ದೀನಿ, ನಮ್ಮವ್ರಿಗೆ ಒಂದು ಜಮೀನು ಅಷ್ಟು ಮಾಡಿಕೊಡು, ಇಲ್ಲ ಜೊತೆಯಲ್ಲಿರೋರಿಗೆ ಮನೆಗಳಿಲ್ಲ, ಒಂದು ನಾಲ್ಕು ಜನಕ್ಕೆ ಮನೆಗಳು ಇಸ್ಕೊಡು. ಇವು ಬಿಟ್ಬಿಟ್ಟು ನೀನು ನಿನ್ನ ಒಂದು ಸ್ವಾರ್ಥಕ್ಕೆ ಅವನು ಬರೀ ಬಲಿಪಶುಗಳು ಮಾಡಿಕೊಂಡು ನಮ್ಮ ತಾಲೂಕಿನ ರೈತ ಮುಖಂಡರನ್ನ ನೀನು ಇಂಪ್ರೂವ್ಮೆಂಟ್ ಆಗ್ತಾ ಇದೆಯಾ. ನಿನ್ನ ಒಂದು ಬೆಳವಣಿಗೆ ನಮಗೇನು ತೊಂದರೆ ಇಲ್ಲ, ಆದರೆ ಅಧಿಕಾರಿಗಳನ್ನ ಬೆದರಿಸೋದು, ನಿಷ್ಠಾವಂತ ಅಧಿಕಾರಿನ ಫ್ರಾಡ್ ಅವರಿದ್ರೆ ಅವ್ರ ಶಿಕ್ಷೆಗೆ ಅನುಭವಿಸಲಿ, ನಮ್ಗೆ ಬೇಕಾಗಿಲ್ಲ. ಆದರೆ ನಿಷ್ಠಾವಂತ ಅಧಿಕಾರಿಗಳಿಗೆ ಕೆಲಸ ಮಾಡೋರಿಗೆ ತೊಂದರೆ ಮಾಡಬಾರ್ದಂತ ಈ ಮೂಲಕ ನಾನು ಒಂದು ಕರೆಯನ್ನು ನೀಡ್ತಾ ಇದ್ದೀನಿ. ದಯವಿಟ್ಟು ಇದನ್ನು ಸವಾಲಾಗಿ ನೀನು ಸ್ವೀಕರಿಸಿ ಮುಂದೆ ಒಂದು ದಿನ ನಿಗದಿಪಡಿಸಿ ಬರಲೇಬೇಕು. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ನೀನು ಇದೇ ಥರ ಸ್ಟೇಟ್ಮೆಂಟ್ಗಳು ಮಾಡ್ತಾ ಇದ್ರೆ ಕೆಲವು ಯೂಟ್ಯೂಬಲ್ನ ಪ್ರೆಸ್ಸು ಕೆಲವರು ಅದಕ್ಕೆ ಇದ್ದಾರೆ. ಅವ್ರ ಕೆಲಸ ಏನಂದ್ರೆ ಏನೇ ಒಂದು ಸ್ಟೇಟ್ಮೆಂಟ್ ಆಗಲಿ, ಬೆಳಗ್ಗೆ ಎದ್ದ ತಕ್ಷಣ ನಾರಾಯಣಗೌಡ ಒಂದು ಸ್ಟೇಟ್ಮೆಂಟ್, ಒಂದಿನ ಏನೋ ಟಮಾಟೆ ಇಟ್ಕೊಂಡಿರ್ತಾನೆ, ಇನ್ನೊಂದಿನ ಬದನೆಕಾಯಿ ಇಟ್ಕೊಂಡಿರ್ತಾನೆ, ಇನ್ನೊಂದಿನ ಮಣ್ಣು ಇಟ್ಕೊಂಡಿರ್ತಾನೆ. ಆಯ್ತಪ್ಪ, ನೀನೆಲ್ಲ ಇಟ್ಕೊಂತೀಯ, ಎಷ್ಟು ಬಗೆಹರಿಸಿದೀಯ?
ಇದೇ ನನ್ನ ಪ್ರಶ್ನೆ. ಅವರೇ ಬರ್ತಾರೆ, ಅವರೇ ಬರ್ತಾರೆ, ಅವರೇ ಕೊಡ್ತಾರೆ. ಅದು ಮಾಡಿಲ್ಲ ಅಂದ್ರೆ ಅದು ಮಾಡಬಾರ್ದು ಅನ್ನೋದು. ಈಗ ಒಬ್ಬ ಭೂಮಾಲೀಕನಿಂದ ಅನೇಕ ಜನ ಬಡವರ ಸಮಸ್ಯೆಗಳು ಬಗೆಹರಿತಾ ಇಲ್ಲ. ಹಾಗಾಗಿ ಯಾರೇ ಅಧಿಕಾರಿ ಆಗಿರಲಿ, ತಪ್ಪು ಮಾಡಿದ್ರೆ ಉಪ್ಪು ತಿಂದವ್ರು ದಪ್ಪಿಗೆ ನೀರು ಕುಡಿಯಲೇಬೇಕು. ತಪ್ಪು ಮಾಡಿದ್ರೆ ಶಿಕ್ಷೆ ಒಳಗ ಒಳಪಡಿಸಲಿ, ನಮ್ಗೆ ಅದರಲ್ಲಿ ಅಭ್ಯಂತರ ಇಲ್ಲ.
ಅಲ್ಲ, ಈಗ ನೆಲ್ನಿ
ಹಾಗಾಗಿ ನಾವೇ ಹೋರಾಟ ಮಾಡೋರೆ ತಪ್ಪುಗಳು ಮಾಡೋದು, ತಪ್ಪುಗಳು ಮಾಡಿಸೋದು ಅಧಿಕಾರಿಗಳ ಹತ್ರ ಹೋಗೋದ್ರೆ ತಪ್ಪಲ್ವಾ? ಅದೇ ರೀತಿ ಇನ್ನು ಜಾಸ್ತಿ ರೋಲ್ ಕಾಲ್ ಅನ್ನೋದು ಅಧಿಕಾರಿಗಳು ನಮ್ಗೆ ಹೇಳಿದ್ದಾರೆ, ಅನೇಕ ಜನ ಮಿತ್ರರು ಇದ್ದಾರೆ.
ಸರ್ ಪಕ್ಕ ಸರ್.
ಯಾವುದೇ ಒಂದು ಇಲಾಖೆ ಇವತ್ತು ನಾವೊಂದು ನಾನು ಒಂದು ಮೂವತ್ತು ವರ್ಷದ ಹಿಂದೆ ದಲಿತ ಸಂಘಟನೆಯವರು ಯಾರೋ ಕೆಲವರಿದ್ದರು, ಎಲ್ಲರೂ ಇಲ್ಲ, ಕೆಲವರಿದ್ದರು. ಆಫೀಸ್ಗಳ ಹತ್ರ ಹೋಗೋದು ಏನೋ ಐನೂರು ಸಾವಿರಕ್ಕೂ ಹೋಗ್ತಾ ಇದ್ರು ಸರ್. ಇವತ್ತು ಅವೆಲ್ಲ ಈಗ ಬಿಟ್ಬಿಟ್ಟರೆ ಯಾವುದೇ ಒಬ್ಬ ದಲಿತ ನಾಯಕ ಹೋಗ್ಬಿಟ್ಟು ಆಫೀಸ್ಗಳ ಹತ್ರ ಬೆದರಿಸೋದು ಇವೆಲ್ಲ ಬಿಟ್ಬಿಟ್ಟಿದ್ದಾರೆ. ಇವತ್ತು ಹಸಿರು ಸಾಲ್ವೆ ಹಾಕ್ಕೊಂಡು, ಹಸಿರಂದ್ರೆ ದೇಶದ ಉಸಿರು. ನೀವು ರೈತ ಅಂದರೆ ಈ ದೇಶದ ಬೆನ್ನೆಲುಬು ಅಂತ ಹೇಳ್ತೀವಿ. ಅಂಥ ರೈತ ಒಂದು ಏನು ಜೆಂಡಾನ ಇಟ್ಕೊಂಡು ಖಂಡವ ಹಾಕ್ಕೊಂಡು ರೋಲ್ ಕಾಲ್ ಇಳಿತಾರೆ, ಸೊಂಟಕ್ಕೆ ಕಟ್ಕೊಂಡಿರ್ತಾರೆ. ಬಾರ್ ಒಳಗಡೆ ಹೋದ್ರೆ ಸೊಂಟಕ್ಕೆ ಕಟ್ಕೊಂತಾರೆ, ಬಾರ್ ಈಚೆ ಬಂದರೆ ಮೇಲ್ಗಡೆ ಹಾಕೋತಾರೆ ಅದೇ ಅಧಿಕಾರಿ ಆಫೀಸರ್ಗಳು. ಇವತ್ತು ನಾವು ಹೋರಾಟಗಾರರು, ನಮ್ಮ ನಮ್ಮದು ಮೊದಲೆಲ್ಲ ರೆಡ್ಡು ಫ್ಲ್ಯಾಗ್ಸು, ರೆಡ್ಡು ಇದಿತ್ತು ಕಂಡ್ವಾಸು. ಇವತ್ತೆಲ್ಲ ದಲಿತ ಸಂಘಟನೆಗಳ ಒಂದು ಒಗ್ಗಟ್ಟಿನಿಂದ ಒಂದು ತೀರ್ಮಾನ ಪಡೆದಿದೆ, ಯಾವುದೇ ಆಗಲಿ ಒಂದೇ ಜೆಂಡಾ ಇರಬೇಕು, ಒಂದೇ ಕಂಡವ ಇರಬೇಕು ಅಂತ. ಈಗ ನಾವೆಲ್ಲ ಅದನ್ನು ಎಲ್ಲಂದ್ರೆ ಅಲ್ಲಿ ಯೂಸ್ ಮಾಡಲ್ಲ. ಇವಾಗ ನಾನು ಒಂದು ಮಾಧ್ಯಮದ ಮಿತ್ರರ ಹತ್ರ ಕೂತ್ಕೊಂಡೆ ನಾನು ಹಾಕ್ಕೋಬೇಕಾಗಿತ್ತು, ಬಟ್ ಅದನ್ನು ನಾವು ತೋರ್ಸ್ಕೊಳ್ಳೋದಲ್ಲ, ಮನದಲ್ಲಿರಬೇಕು. ನಾವು ಕಂಡವ ಆಗಿರ್ಬೋದು, ನಮ್ಮ ಉದ್ದೇಶ ಆಗಿರ್ಬೋದು. ಹಾಗಾಗಿ ನಾನು ಈ ಈ ವಿಚಾರದಲ್ಲಿ ಜಾಸ್ತಿ ಹೇಳೋಕ್ಕಾಗಲ್ಲ. ಯಾಕಂದರೆ ಒಬ್ಬ ವ್ಯಕ್ತಿ ಬಗ್ಗೆ ಯಾಕೆ ಎಷ್ಟೋ ಜನ ಹೋರಾಟಗಾರರಿದ್ದಾರೆ, ಪುಟ್ಟಣ್ಣಯ್ಯ ಬಣ ಅವರಿದ್ದಾರೆ, ಇನ್ನು ಬೇರೆ ಬೇರೆ ರೈತ ಸಂಘ ಇನ್ನೊಬ್ಬ ಸಂಘಟನೆ ಇದೆ, ಬಡಗಲಪುರ ನಾಗೇಂದ್ರ ಅವರ ಕಮಿಟಿ ಇದೆ. ಯಾರಪ್ಪ ಬರ್ತಾರೆ, ಅವ್ರ ಕೆಲಸ ಆಯಿತು, ಸಂಬಂಧಪಟ್ಟ ರೈತರದ್ದು ಏನಾದರೂ ಕಷ್ಟ ಇದ್ದರೆ ಹೋಗಿ ಹೋಗ್ತಾರೆ, ಸಂಬಂಧಪಟ್ಟವರು ಮನವಿ ಕೊಡ್ತಾರೆ, ಕೆಲಸ ಮಾಡ್ಕೊಂತಾರೆ, ಹೋಗ್ತಾ ಇದ್ದಾರೆ. ನೀನು ಯಾಕಪ್ಪ ರಾಜ್ಯದಲ್ಲಿ ನಾನು ಅದನ್ನ ಒಂದು ಇನ್ನೊಂದು ಮಾತು ಕೇಳೋಕ್ಕೆ, ರಾಜ್ಯದಲ್ಲಿ ರಾಜ್ಯದ ಉಪನಾಯಕ ಉಪದ ಉಪಾಧ್ಯಕ್ಷರು ಅಂತ ನೀವು ಹೇಳ್ಕೊತೀರಲ್ಲ, ರಾಜ್ಯದಲ್ಲಿ ಎಷ್ಟು ಜಿಲ್ಲೆಗಳಲ್ಲಿ ನಿನ್ನ ಸಂಘಟನೆ ಇದೆ, ಎಲ್ಲಿ ಎಲ್ಲಿ ನೀನು ಹೋರಾಟ ಮಾಡ್ತಾರೆ?
ಈಗ ಇವರು ಸರ್ವೆ ಆಫೀಸ್.
ಮುಳಬಾಗಲ್ ತಾಲೂಕಿನಲ್ಲಿ ಇಟ್ಕೊಂಡಿದೀಯಲ್ಲಪ್ಪ, ಮುಳಬಾಗಲ್ ತಾಲೂಕಿನಲ್ಲಿ ಒಳ್ಳೆ ಶಾಸಕರಿದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ, ಒಳ್ಳೆ ಅಧಿಕಾರಿಗಳನ್ನ ಹಾಕೊಂಡಿದ್ದಾರೆ. ಮೊನ್ನೆನೂ ದರ್ಖಾಸ್ತು ಕಮಿಟಿಯಲ್ಲಿ ಒಂದು ಸವಾಲು ಎಸೆದಿದ್ರು ಎಮ್ ಎಲ್ ಎ ಸಾಹೇಬರು, ನನ್ಗೆ ಸಂತೋಷ ಆಯಿತು. ಯಾವುದೇ ಒಂದು ಕಾರಣಕ್ಕೆ ಇಲ್ಲಿ ಏನು ಫೋರ್ ಜೀರೋ ಆಗೋಕೆ ನಾನು ಬಿಡಲ್ಲ, ರೈತರಿಗೆ ಅನ್ಯಾಯ ಆಗಿ ಬಿಡಲ್ಲ, ರೈತರಿಗೆ ಒಳ್ಳೇದಾಗಬೇಕಂತ ಬಯಸ್ತಾ ಇದ್ದಾರೆ. ಒಳ್ಳೇದು ಮಾಡೋಕ್ಕೆ ಅವಕಾಶ ಶಾಸಕರು ಕೊಡ್ತಾ ಇದ್ದಾರೆ, ಸಂಬಂಧಪಟ್ಟ ಅಧಿಕಾರಿಗಳು ಕೊಡ್ತಾ ಇದ್ದಾರೆ, ಸಹಕಾರ ಕೊಡ್ರಿ. ತಪ್ಪು ಮಾಡಿದ್ರೆ ಪ್ರಶ್ನೆ ಮಾಡಿ, ತಪ್ಪು ಮಾಡಿದ್ರೆ ವಿನಾಕಾರಣ ನೀನು ಮನವಿ ಕೊಡೋದು, ಒಂದು ಶೋ ಕೊಡೋದು, ರೋಲ್ ಕಾಲ್ ಮಾಡೋದು ಬಿಟ್ಬಿಡಪ್ಪ, ಇವೆಲ್ಲ ನಡೆಯಲ್ಲ. ಮುಂದಿನ ದಿನಗಳಲ್ಲಿ ಇದು ಹೈಲೈಟ್ ಆಗತ್ತೆ. ದಲಿತ ಸಂಘಟನೆಗಳು ನಿಮಗೂ ತಕ್ಕ ಉತ್ತರ ಕೊಡತ್ತೆ ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಆ ನ್ಯಾಯ ಇಲ್ಲ ಅಂದ್ರೆ ನಮ್ಗೆ ಗೌರವ ಕೊಡ್ತಾ ಇರಲಿಲ್ಲ. ಹಾಗಾಗಿ ನಿನ್ನ ಕೆಲಸಗಳಲ್ಲಿ, ನಿನ್ನ ಒಂದು ಮನವಿಗಳಲ್ಲಿ ಎಷ್ಟು ಇತ್ಯರ್ಥ ಆಗಿದೆ ಅನ್ನೋದು ಹೇಳ್ಬೇಕಲ್ಲ. ಒಂದು ತಾಲೂಕಿನಲ್ಲಿ ಎಲ್ಲ ಕಡೆನೂ ಆತನ ಅರ್ಜಿಗಳಾಗ್ತಾ ಇರೋದು ಒಂದು ಕಡೆ ಇದ್ರೆ, ನಾವು ಆರೋಪ ಮಾಡಿದ್ವಿ ಯಾವುದೋ ದೇವರ ಸಮುದ್ರ ಅಂಡ್ ಇನ್ನೊಂದು ಇದು ಬರ್ತದೆ, ಆ ಹಾಂ ದೊಡ್ಡ ಮಾದನಲ್ಲಿ ಅಂದರೆ ಬಲ ಪಂಚಾಯತಿ ಇದೆ. ಇವೇನಂದರೆ ಈ ಪಂಚಾಯತಿಗಳು ಬಂದು ಜೋಡಿ ಗ್ರಾಮಗಳು, ಜೋಡಿ ಗ್ರಾಮಗಳು ಜೋಡಿ ಗ್ರಾಮಗಳು ಜೋಡಿ ಗ್ರಾಮಗಳು ಏನಾಗಿದೆ ಅಂದರೆ ಸುಮಾರು ಅರವತ್ತು ಅರವತ್ತು ವರ್ಷಗಳ ಹಿಂದೆನೆ ಇವೆಲ್ಲ ಕೋಡಿಗಳಾಗಿದೆ, ನಂಬರ್ಗಳಾಗಿದೆ, ಎಲ್ಲ ಆಗಿದೆ. ಇವರು ಕೆರೆ ಒತ್ತುವರಿ ಅಂತ ಹೇಳ್ತಾರೆ. ಕೆರೆ ಪಕ್ಕದಲ್ಲಿ ಖರಾಬ್ ಇರ್ತದೆ, ಖರಾಬಲ್ಲಿ ಯಾರೋ ಸ್ವಲ್ಪ ಅಕ್ವಿಸಿಷನ್ ಇರ್ತಾರೆ. ಕೆರೆ ಒತ್ತುವರಿ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟವರು ಯಾರಾದರೂ ಕೆರೆ ಒತ್ತುವರಿ ಮಾಡ್ಕೊಂಡಿರೋನ್ ಮೇಲೂ ಕಾನೂನು ಕ್ರಮ ಜರುಗತ್ತೆ, ಅಂಥದಕ್ಕೆ ಪ್ರೋ ಪ್ರೋತ್ಸಾಹ ಕೊಡೋ ಅಧಿಕಾರಿಗಳ ಮೇಲೂ ಕಾನೂನು ಕ್ರಮ ಆಗುತ್ತೆ ಅಂತ ಅದು ಇಟ್ಕೊಳ್ಳಿ ನೀವು, ಅಂತ ಅದು ಇಟ್ಕೊಂಡು ಹೋಗಿ ಹೋಗಿ. ನಾನು ಕೇಳಿದೆ, ನಾನು ಈ ವಿಚಾರ ಬಂದಾಗ ನಾನು ಸ್ವಲ್ಪ ಕೆಲವೆಲ್ಲ ವಿಚಾರ ಮಾಹಿತಿ ಪಡೆದೆ. ಆ ಮಾಹಿತಿಯಲ್ಲಿ ಎಲ್ಲೇ ಆಗಲಿ ನಾವು ತಪ್ಪು ಮಾಡಿಲ್ಲ, ನಾವು ರಾಜಾರೋಷವಾಗಿ ಹೇಳ್ತಾ ಇದ್ದೀವಿ.
ಜರುಗು.
ತಪ್ಪು ಮಾಡಿದರೆ ನಮ್ಮ ಮೇಲೆ ಸಂಬಂಧಪಟ್ಟವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಲಿ, ಲೋಕಾಯುಕ್ತಕ್ಕೆ ಕೊಳ್ಳಿ, ಎ ಸಿ ಕೊಳ್ಳಿ, ನಾವು ತಲೆ ಬಾಗ್ತೀವಿ. ವಿನಾಕಾರಣ ಒಳ್ಳೇದು ರೈತರಿಗೆ ಮಾಡ್ಬೇಕಂದ್ರೆ ನಾನು ಎಷ್ಟೋ ಜನ ರೈತರ ಕೆಲಸಗಳು ನಮ್ಮ ಪೆಂಡಿಂಗ್ ಆಗೋಗಿದೆ. ನಾನು ಸುಮಾರು ಎಂಟು ವರ್ಷದಿಂದ ಒದ್ದಾಡ್ ಸಾಯ್ತಾ ಇದ್ದೀವಿ. ಪದೇ ಪದೇ ನಾವು ಯಾವ್ದು ಹೇಳಿದ್ರು ಯಾವುದೋ ಒಂದು ಸಮಸ್ಯೆ ಹೇಳ್ತಾ ಇರ್ತಾರಲ್ಲ, ಏನು ಇವೆಲ್ಲ ಸರಿನಾ ಅಂತ. ಏನು ಸರ್ ಮಾಡೋದು, ಒಳ್ಳೇದು ಮಾಡೋಕ್ಕೆ ಹೋದ್ರು ನಮ್ಗೆ ಈ ಥರ ತೊಂದರೆ ಆಗುತ್ತೆ. ಪ್ರತಿಯೊಂದು ವಿಚಾರದಲ್ಲೂ ಬಂದು ಈ ಥರ ರೈತ ಸಂಘದ ಹೆಸರು ಹೇಳ್ಕೊಂಡು ಇವರು ತೊಂದರೆ ಮಾಡ್ತಾರೆ. ಆಯಮ್ಮನ ಪಾಪ ಯಾರೋ ಅವರ ಅಣ್ಣನ ಮಗಳು ಒಬ್ರು ಇದ್ದಾರೆ, ನಳಿನಿ ಗೌಡ ಅಂತ ಹೆಣ್ಣುಮಗಳು. ಆಯಮ್ಮನಿಗೆ ಎಷ್ಟು ಮಾತ್ರ ಗೊತ್ತಿದೆಯೋ ಗೊತ್ತಿಲ್ಲ, ಎಲ್ ಎಲ್ ಬಿ ಮಾಡಿದಾರಂತೆ. ನಾವು ಕೇಳೋದು ತಾಯಿ, ನಿಮ್ಮ ತಾಲೂಕಲ್ಲಿ ಭ್ರಷ್ಟಾಚಾರ ಅಧಿಕಾರಿಗಳಿದ್ದಾರೆ, ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ, ಅಲ್ಲಿ ಪ್ರಶ್ನೆ ಮಾಡ್ರಿ. ನಮ್ಮ ತಾಲೂಕಲ್ಲಿ ಪ್ರಶ್ನೆ ಮಾಡೋಕ್ಕೆ ನಾವು ಹೋರಾಟಗಾರರಲ್ಲಿ ಇದ್ದೇವೆ, ನಾವಿಲ್ಲಿದ್ದೀವಿ, ಸತ್ತೋಗಿಲ್ಲ. ನ್ಯಾಯ ಎಲ್ಲಾದರೂ ಯಾರಾದರೂ ಬಂದು ಕೇಳ್ಬೋದು, ತಪ್ಪಿಲ್ಲ. ಹಾಗಂತ ವಿನಾಕಾರಣ ಒಳ್ಳೆಯ ಅಧಿಕಾರಿಗಳನ್ನೇ ತೊಂದರೆ ಮಾಡೋದು, ಕೆಟ್ಟ ಅಧಿಕಾರಿಗಳಿದ್ರೆ ಹೋಗ್ರಿ ಅವ್ರ ಮೇಲೆ, ಅವ್ರು ಮಾಡಿರೋ ತಪ್ಪನ್ನು ಎತ್ಕೊಂಡು ಹೋಗ್ಬೇಕು. ಸಂಬಂಧಪಟ್ಟ ಮೇಲಿನ ಅಧಿಕಾರಿಗಳಿಗೆ ಕಂಪ್ಲೇಂಟ್ ಮಾಡಿ. ಎಷ್ಟು ಜನಕ್ಕೆ ಮಾಡಿದ್ದೀರಿ ನೀವು? ರೆವಿನ್ಯೂ ಮಿನಿಸ್ಟರ್ ಹತ್ರ ಹೋಗಿ, ರೆವಿನ್ಯೂ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಚೀಫ್ ಸೆಕ್ರೆಟರಿ ಹತ್ರ ಹೋಗಿ, ಡಿ ಸಿ ಹತ್ರ ಹೋಗಿ ಕೂತ್ಕೊಳ್ಳಿ. ತಾಲೂಕು ಬುಟ್ಟಿ ಆಗಿ ಬಿಟ್ಬಿಟ್ಟಿದೆ ಮುಳಬಾಗ್ಲ. ಮುಳಬಾಗ್ಲು ಬಂದು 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 ನೀವು ಇದು ಮಾಡ್ಕೊತೀರಾ? ಮುಳಬಾಗಿಲಿಗೆ ಯಾರಿಗೂ ಬರ್ದು ಕೊಟ್ಟಿಲ್ಲ. ಮುಳಬಾಗಿಲು ತಾಲೂಕು ಮುಳಬಾಗಿಲು ತಾಲೂಕಿನ ಜನತೆ ಇದ್ದಾರೆ, ಹೋರಾಟಗಾರರಿದ್ದಾರೆ, ಅಧಿಕಾರಿಗಳಿದ್ದಾರೆ. ತಪ್ಪು ಮಾಡಿದ್ರೆ ಕಣ್ಸೋಕೆ ನಾವು ಇದ್ದೀವಿ. ಆ ಟೈಮಲ್ಲಿ ನಾವು ಕಣ್ಸಿಲ್ಲ ಅಂದ್ರೆ ಬಂದು ನೀವು ಕೇಳಿ, ತಪ್ಪಿಲ್ಲ. ವಿನಾಕಾರಣ ಕೆಲಸ ಮಾಡೋರಿಗೆ ರೈತರ ಕೆಲಸಗಳು ಅಡಚಣೆ ಆಗ್ತಾ ಇದೆ, ಅಂಥಕ್ಕೆಲ್ಲ ಆಸ್ಪದ ಕೊಡಬಾರ್ದು ಅನ್ನೋದು ನಮ್ಮ ಉದ್ದೇಶ ಆಗಿದೆ.